ಸ್ನೇಹಿತರೆ, ಇಂದು ಮುಗಿದ IPLನ ಕ್ರಿಕೆಟ್ ಪಂದ್ಯ ತುಂಬ ಚೆನ್ನಾಗಿತ್ತು. ನಿನ್ನಂತೆಯೇ ನಾನು ಪೂರ್ಣ ಪಂದ್ಯ ವೀಕ್ಷಿಸಿದೆ. ಅಬ್ಬಾ, ಎಂಥ ಪಂದ್ಯ! ಕೊನೆಯ ಕ್ಷಣದವರೆಗೂ ಎದೆಬಡಿತ ಹತೋಟಿಯಲ್ಲೇ ಇರಲಿಲ್ಲ. ಎಲ್ಲಿ ನಮ್ಮವರು ಸೋಲುತ್ತಾರೋ ಎಂಬ ಆತಂಕ, ಗೆಲ್ಲಲಿ ಎಂಬ ಆಸೆ. ಅಂತೂ ಗೆದ್ದರು. ಬಹಳ ಸಂತೋಷವಾಯಿತು. ಆ ಸಮಯದಲ್ಲಿ ನೆನಪಿಗೆ ಬಂದವನೇ ನೀನು, ಆತ್ಮೀಯ ವಿದ್ಯಾರ್ಥಿ ನೀನು. ಅದೇ ತಕ್ಷಣ ನಿನ್ನ ವಾಟ್ಸಪ್ ಸ್ಟೇಟಸ್ ಕಣ್ಣಿಗೆ ಬಿತ್ತು. ಸ್ಟೇಟಸ್ ತುಂಬೆಲ್ಲ ವಿಜಯೋತ್ಸಾಹದ ಭಾವಚಿತ್ರಗಳು. ಒಂದು ವಿಚಾರವನ್ನು ನಿನಗೆ ತಿಳಿಸಬೇಕೆಂದುಕೊಂಡೆ. ಆ ಪಂದ್ಯದಲ್ಲಿದ್ದವರು ಯಾರೂ ನಿನ್ನ ಬಂಧುಗಳಲ್ಲ, ಅಣ್ಣ ತಮ್ಮಂದಿರಂತೂ ಅಲ್ಲವೇ ಅಲ್ಲ. ಅಂಥವರಿಗಾಗಿ ನಿನ್ನ ಹೃದಯ ತವಕಿಸುತ್ತದೆ. ಆದರೆ ನಿನ್ನ ಹೆತ್ತವರು ನಿನ್ನ ಸ್ಟೇಟಸ್ ಬಗ್ಗೆ ಏನೆಲ್ಲ ಯೋಚಿಸಿರಬಹುದು? ಯಾರದೋ ಆಟ ಪ್ರತಿಕ್ಷಣ ನಿನಗೆ ಕುತೂಹಲ ಮೂಡಿಸುವುದೆಂದರೆ ನಿನ್ನ ತಂದೆಗೆ ನಿನ್ನ ಜೀವನದಲ್ಲಿ ನಿನ್ನ ಪ್ರತಿ ಹೆಜ್ಜೆ ಬಗ್ಗೆ ಇನ್ನೆಷ್ಟು ಕುತೂಹಲ ಇರಬಹುದು? ಅದರ ಬಗ್ಗೆ ಎಂದಾದರೂ ಯೋಚಿಸಿದ್ದೀಯಾ? ನಿನ್ನ ಮೆಚ್ಚಿನ ತಂಡ ಸೋತಾಗ ಈ ಸಲ ಕಪ್ ನಮ್ಮದೇ ಅಂತ ನೀನು ತಂಡವನ್ನು ಹುರಿದುಂಬಿಸುತ್ತೀಯ. ಅದನ್ನು ತಂಡದ ಯಾರೊಬ್ಬರೂ ಕೇಳುವುದಿಲ್ಲ. ನೀನು ಸೋತಾಗ ಮತ್ತೆ ಪ್ರಯತ್ನ ಪಡು, ಜಯ ನಿನ್ನದೇ ಎಂದು ಹೇಳುವ ನಿನ್ನ ತಂದೆಯ ಮಾತು ನಿನಗೆ ಅರ್ಥವಾಗುವುದಿಲ್ಲ. ಯಾರೋ ಆಟಗಾರ ಶತಕ ಬಾರಿಸಿದಾಗ ಅವನ ಫೋಟೋವನ್ನು ನಿನ್ನ ವಾಟ್ಸಪ್ ಸ್ಟೇಟಸ್ಗೆ ಹಾಕಿ ಸಂಭ್ರಮ ಪಡ್ತೀಯ. ನೀನು ನಿನ್ನ ಪರೀಕ್ಷೆಯಲ್ಲಿ 100ಕ್ಕೆ 100 ಅಂಕ ಪಡೆದರೆ ಅದು ನಿನ್ನ ತಂದೆಯ ಸ್ಟೇಟಸ್ ಹೆಚ್ಚು ಮಾಡುತ್ತದೆ. ವಾಟ್ಸಪ್ ಇರೋದ್ರಿಂದ ನಿನಗೆ ಸ್ಟೇಟಸ್ ಅಂತ ಇದೆ. ನೆನಪಿರಲಿ, ನೀನೇ ನಿನ್ನ ತಂದೆ ತಾಯಿಗೆ ಸ್ಟೇಟಸ್. ಇವತ್ತು ನೀನು ಒಬ್ಬ ಆಟಗಾರನ ಫೋಟೋದ ಕೆಳಗೆ ನಾನು ನಿನ್ನ ಜೊತೆ ಎಂದೆಂದಿಗೂ ಅಂತ ಹಾಕುತ್ತೀಯ. ಒಮ್ಮೆ ಯೋಚಿಸು, ನಿನ್ನ ಶಕ್ತಿ ಎಂದರೆ ನಿನ್ನ ತಂದೆ. ಒಂದು ದಿನ ಆ ಶಕ್ತಿ ನಿನಗಾಗಿ ದುಡಿಯುತ್ತಾ ಕುಂದುತ್ತದೆ. ಅಂದು ನೀನು ನಿನ್ನ ತಂದೆ ಜೊತೆ ನಿಂತು ನಾನು ನಿನ್ನ ಜೊತೆ ಎಂದೆಂದಿಗೂ ಅಂತ ಧೈರ್ಯ ತುಂಬಬೇಕು. ಒಂದು ಆಟದ ಟೀಮ್ ಟೇಬಲ್ನಲ್ಲಿ ನಿನ್ನ ತಂಡ ಮೊದಲ ಸ್ಥಾನ ಪಡೆದಾಗ ನಿನಗೆ ಸಂತೋಷವಾಗುತ್ತದೆ. ಅದೇ ನೀನು ನಿನ್ನ ಜೀವನದಲ್ಲಿ ಯಶಸ್ಸು ಸಾಧಿಸಿದರೆ ನಿನ್ನ ಹೆತ್ತವರು ಇನ್ನೆಷ್ಟು ಖುಷಿ ಪಡಬಹುದು, ಇನ್ನೆಷ್ಟು ಸಂತೋಷ ಪಡಬಹುದು ಎಂದಾದರೂ ಯೋಚಿಸಿದ್ದೀಯಾ? IPLನಲ್ಲಿ ಪ್ರತಿ ತಂಡದ ಆಟಗಾರ ಯಾವುದೇ ದೇಶದವನಾದರೂ ಸರಿ, ತನ್ನನ್ನು ದುಡ್ಡು ಕೊಟ್ಟು ಖರೀದಿಸಿದ ತಂಡಕ್ಕೆ ಪ್ರಾಮಾಣಿಕವಾಗಿ ಆಡಬೇಕು, ಆ ತಂಡದ ಗೆಲುವಿಗಾಗಿ ಆಡಬೇಕು ಎಂದು ಆಡುತ್ತಾನೆ. ಅದೇ ರೀತಿ ನೀನು ನಿನ್ನ ಮನೆಯವರು ನಿನ್ನ ಮೇಲಿಟ್ಟಿರುವ ಬೆಲೆ ಕಟ್ಟಲಾಗದ ನಂಬಿಕೆಗೆ ಬದ್ಧನಾಗಿರಬೇಕು. ಅದಕ್ಕಾಗಿ ಓದಬೇಕು, ಅದಕ್ಕಾಗಿ ದುಡಿಯಬೇಕು. ನಿನ್ನ ಗೆಲುವೇ ನಿನ್ನ ಮನೆಯವರ ಗೆಲುವು, ಮರೆಯಬೇಡ.
ಸ್ನೇಹಿತರೆ, ಅಭಿಮಾನ ಇರಬೇಕು, ಆದರೆ ಅಂಧಾಭಿಮಾನ ಬೇಡ. ನೀವು ಯಾವುದೇ ಕೆಲಸವನ್ನು ಮಾಡುವಾಗಾಯಿತು ಅಥವಾ ಯಾವುದೇ ಸ್ಥಳಕ್ಕೆ ಹೋಗುವಾಗಾದರೂ ಆಯಿತು, ನಿಮ್ಮ ಕುಟುಂಬದ ಬಗ್ಗೆ ಯೋಚನೆ ಮಾಡಿ, ಅವರಿಗೆ ಒಂದು ಮಾತು ತಿಳಿಸಿ. ಯಾಕೆಂದರೆ ದೂರದಲ್ಲಿರುವ ನೀವು ನಿಮ್ಮ ತಂದೆ ತಾಯಿಗೆ ಆಸರೆಯಾಗಬೇಕಾದಂಥ ಒಬ್ಬ ವ್ಯಕ್ತಿ. ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಅದೆಂಥ ಭರವಸೆಯನ್ನು ಇಟ್ಟಿರ್ತಾರೆ. ಅವರ ಆಸೆಗೆ ನೀವು ನಿರಾಸೆ ಮಾಡಬೇಡಿ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿ ನಿಮಗೆ ಅರ್ಥ ಆಗಿರ್ಬೋದು. ಮೊನ್ನೆ ನಡೆದಂಥ RCB ಸಂಭ್ರಮಾಚರಣೆಯಲ್ಲಿ ಸುಮಾರು 11 ಜನ ಅಮಾನುಷವಾಗಿ ಕಾಲು ತುಳಿತಕ್ಕೆ ಬಲಿಯಾದರು. ಇದಕ್ಕೆ ಯಾರು ಹೊಣೆ? RCB ತಂಡನಾ ಅಥವಾ ರಾಜ್ಯ ಸರ್ಕಾರನಾ ಅಥವಾ ನಮ್ಮ ಸಮಾಜನಾ? ಯಾರೂ ಅಲ್ಲ, ಎಲ್ಲದಕ್ಕೂ ನಾವೇ ಹೊಣೆ. ನಮ್ಮ ಒಂದು ಹುಚ್ಚು ಅಭಿಮಾನ. ಅದಕ್ಕೆ ಆಗಲೇ ಹೇಳಿದ್ದು, ಅಭಿಮಾನ ಇರಬೇಕು, ಅಂಧಾಭಿಮಾನ ಇರಬಾರ್ದು ಅಂತ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕುಟುಂಬಸ್ಥರಿಗೂ ಶೇರ್ ಮಾಡಿ. ಹೊಸಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.